ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ಶಿಕ್ಷಣ ಇಲಾಖೆ ಹಾಗೂ ಯುವ ಸಬಲೀಕರಣ ಕ್ರೀಡಾ ಇಲಾಖೆ ಇವರ ಸಹಯೋಗದಲ್ಲಿ ಮಕ್ಕಳ ಹಬ್ಬ ಎರಡ್ ಸಾವಿರದ ಇಪ್ಪತ್ನಾಲ್ಕು ವಿಶೇಷ ಕಾರ್ಯಕ್ರಮವನ್ನು ನಡೆಸಲಾಯಿತು. ನಗರದ ಕುವೆಂಪು ಕಲಾಮಂದಿರದಲ್ಲಿ ವಿವಿಧ ಇಲಾಖೆಗಳ ಸಹಯೋಗದಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ಚಿಕ್ಕಮಗಳೂರಿನ ಶಾಸಕರಾದ ಎಚ್ ಡಿ ತಮ್ಮಯ್ಯ ಕಾರ್ಯಕ್ರಮದ ಕೇಂದ್ರ ಬಿಂದುವಾಗಿದ್ರು. ಅಲ್ಲದೆ ಮಕ್ಕಳ ಸಾಧನೆಗೆ ಸೂಕ್ತ ಸಲಹೆಗಳನ್ನ ನೀಡಿದ್ರು.
ಇಂದಿರಾ ಗಾಂಧಿ, ಬಹುಶಃ ಇಂದಿರಾ ಗಾಂಧಿ ಹದಿನಾರು ವರ್ಷಗಳ ಕಾಲ ಉಕ್ಕಿನ ಮಹಿಳೆ ತರ ನಮ್ಮ ದೇಶವನ್ನ ಆಳ್ತಾಳೆ. ಹದಿನಾರು ವರ್ಷಗಳ ಕಾಲ ಸುದೀರ್ಘವಾಗಿ ನಮ್ಮ ದೇಶವನ್ನು ಆಳಿದ್ದು ಏಕೈಕ ಮಹಿಳೆ ಇಂದಿರಾ ಗಾಂಧಿ. ಈ ರೀತಿ ತುಂಬಾ ಜನ ಸಾಧನೆ ಮಾಡಿದ್ರು. ಡಾಕ್ಟರ್ ಅಬ್ದುಲ್ ಕಲಾಂ ಇದ್ದಾರೆ. ಒಬ್ಬ ಸಾಮಾನ್ಯ ಕುಟುಂಬದಲ್ಲಿ ಹುಟ್ಟಿದಂತ ಡಾಕ್ಟರ್ ಅಬ್ದುಲ್ ಕಲಾಂ ಅವರು ಇಡೀ ಪ್ರಪಂಚ ಮೆಚ್ಚುವಂತ ವ್ಯಕ್ತಿ ಆಗ್ತಾರೆ. ಹಾಗಾಗಿ ಅವರೆಲ್ಲ ನಿಮಗೆ ಮಾದರಿಯ ವ್ಯಕ್ತಿಗಳನ್ನಾಗಿ ಮಾಡಿಕೊಂಡು ಅವರ ವಿಚಾರಧಾರೆಗಳನ್ನ ಓದಿದೆ ಆದ್ರೆ, ಸ್ವಾಮಿ ವಿವೇಕಾನಂದರು ಇರ್ಬೋದು. ನಾನು ಒಂದು ಮಾತನ್ನು ಈ ಸಂದರ್ಭದಲ್ಲಿ ನನ್ನ ಮಾತನ್ನು ಮುಗಿಸ್ತೇನೆ. ಇವತ್ತು ಸ್ವಾಮಿ ವಿವೇಕಾನಂದರು, ಅಬ್ದುಲ್ ಕಲಾಂ ಅವರು, ಇಂದಿರಾ ಗಾಂಧಿ ಇರ್ಬೋದು, ಅಥವಾ ಕಲ್ಪನಾ ಚಾವ್ಲಾ ಇರ್ಬೋದು, ಇವ್ರು ಯಾರು ನಮಗೆ ಈಗ ಗೊತ್ತು, ಪುಸ್ತಕದಲ್ಲಿ ಇವೆಲ್ಲ ಮಕ್ಕಳೇ ಓದ್ತಾ ಇದ್ದಾರೆ, ಇವರೆಲ್ಲ ಅಸಾಮಾನ್ಯರು ಅಂತ ಅಲ್ವಾ? ಅಸಾಮಾನ್ಯರು ಅಂತ ಪುಸ್ತಕದಲ್ಲಿ ಓದಿದೀವಿ, ಮಹಾಪುರುಷರು ಅಂತ ಪುಸ್ತಕದಲ್ಲಿ ಓದಿದೀವಿ. ಆದ್ರೆ ಈ ರಾಜ್ಯದಲ್ಲಿ, ಈ ದೇಶದಲ್ಲಿ, ಈ ಪ್ರಪಂಚದಲ್ಲಿ ಯಾರ್ಯಾರು ಅಸಾಮಾನ್ಯರು ಅಂತ ನಾವು ಅನ್ಕೊಂಡಿದೀವಿ, ಮಹಾಪುರುಷರು ಅಂತ ಅನ್ಕೊಂಡಿದೀವೋ ಅವರೆಲ್ಲ ಸಾಮಾನ್ಯರೇ. ಅವರು ಸಾಮಾನ್ಯರೇ, ಶ್ರದ್ಧೆಯಿಂದ ಅವರು ಹಿಡಿದ ಕೆಲಸವನ್ನ ಛಲಬಿಡದೆ ಮಾಡಿದ್ರಿಂದ ಅವರೆಲ್ಲ ಅಸಾಮಾನ್ಯರಾಗಿದ್ದಾರೆ ಅಂತ ಹೇಳಿ, ನೀವೆಲ್ಲ ಸಾಮಾನ್ಯರಾಗಿದ್ರು ನೀವು ಎಲ್ಲ ಒಂದು ದಿನ ಅಸಾಮಾನ್ಯರಾಗ್ಲಿ ಅಂತ ಶುಭ ಹಾರೈಸಿ ನನ್ನ ಮಾತನ್ನು ಮುಗಿಸ್ತೇನೆ. ಎಲ್ಲರಿಗೂ ನಮಸ್ಕಾರ.
ಜಿಲ್ಲೆಯ ಎಲ್ಲಾ ಭಾಗಗಳಿಂದ ಆಗಮಿಸಿದ ಮಕ್ಕಳು ತಮ್ಮ ತಮ್ಮ ನೃತ್ಯ ಮಾಡಲು ತುದಿಗಾಲಿನಲ್ಲಿ ನಿಂತಿದ್ರು. ಅದರಲ್ಲೂ ಕಡೂರಿನ ವಿಶೇಷ ಚೇತನ ಮಕ್ಕಳು ಮಾಡಿದ ಮಾತ್ರ ಎಲ್ಲರನ್ನ ಎದ್ದು ನಿಲ್ಲುವಂತೆ ಮಾಡಿತು. ಕಿವಿ ಕೇಳಿಸದ ಹಾಗೂ ಮಾತು ಬಾರದ ಮಕ್ಕಳು ತಮ್ಮ ಮುಂದೆ ಕೂತಿದ್ದ ಶಿಕ್ಷಕರು ನೀಡುವ ಸನ್ನೆಯನ್ನ ನೋಡುತ್ತಾ ನೃತ್ಯ ಮಾಡುತ್ತಾ ಮಾತ್ರ ಬಂದಿದ್ದ ಪ್ರೇಕ್ಷಕರಿಗೆ ಫುಲ್ ಮನೋರಂಜನೆ ಕೊಡ್ತು.
Suddi eighteen ಸದಾ ನಿಮ್ಮೊಂದಿಗೆ.